ಸೈಟಿನ ಬೆಲೆ ಚಿಕ್ಕಬಳ್ಳಾಪುರದಲ್ಲಿ. ವಿಸ್ತೀರ್ಣ ಮೂರು ಸಾವಿರದ ನಾನೂರ ನಾಲ್ಕು ಚದರ ಮೀಟರ್. ಈ ನಾಲ್ಕು ಕೋಟಿ ಎಂಟು ಲಕ್ಷ ಐವತ್ತೊಂದು ಸಾವಿರದನ್ನ ಇವರು ಅಲಾಟ್ ಮಾಡಿಸ್ ಮಾಡ್ಕೊಂಡಿರೋದು ಎಷ್ಟಕ್ಕೆ? ಇದು ಮಾಡಿಸಿರೋದಲ್ಲ, ಮಾಡ್ಕೊಂಡಿರೋದು. ಅಂದ್ರೆ ಅವ್ರದ್ದೇ ಪೆನ್ನು, ಅವ್ರದ್ದೇ ಪುಸ್ತಕ, ಹೇ ಅವ್ರದ್ದೇ ಅಧಿಕಾರ, ಅವರೇ ಬರ್ಕೊಳ್ಳೋದು. ಹೇಗೆ? ಕೇವಲ ಇಪ್ಪತ್ತು ಲಕ್ಷದ ನಲವತ್ತೆರಡು ಸಾವಿರದ ಐದುನೂರ ಐವತ್ತಾರು ರೂಪಾಯಿ. ಕೋಟಿಯಲ್ಲಿ ಇಪ್ಪತ್ತು ಲಕ್ಷ ಎಲ್ಲಿ ಅಂದ್ರೆ ಓನ್ಲಿ ಫಾರ್ ಫೈವ್ ಪರ್ಸೆಂಟ್, ಐದು ಪರ್ಸೆಂಟ್ಗೆ ಇದನ್ನ ತಗೊಂಡಿದ್ದಾರೆ. ಬಾದಾಮಿಯಲ್ಲಿ ಆರು ನೂರ ಹದಿಮೂರು ಚದರ ಮೀಟರ್, ಅಲ್ಲೆಷ್ಟು? ಇಪ್ಪತ್ನಾಲ್ಕು ಲಕ್ಷದ ಐವತ್ತೆರಡು ಸಾವಿರ ಅಮೌಂಟ್ಗೆ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಸೈಟ್ಗೆ ಐದು ಪರ್ಸೆಂಟು. ಕೊಪ್ಪಳದಲ್ಲಿ ಒಂದು ಕೋಟಿ ಮೂವತ್ತೊಂದು ಲಕ್ಷದ ಮೂವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೈದು, ಇವ್ರು ತಗೊಂಡಿರೋದು ಆರು ಲಕ್ಷ ಐವತ್ತಾರು ಸಾವಿರದ ಐದುನೂರ ತೊಂಬತ್ತೆಂಟು, ಇಲ್ಲಿಯೂ ಐದು ಪರ್ಸೆಂಟು. ಚನ್ನರಾಯಪಟ್ಟಣ ನಗರ ಪ್ರಾಧಿಕಾರ ಅಲ್ಲಿನೂ ಅಂದ್ರೆ ಈ ಯಾವ ಸೈಟ್ಗಳನ್ನು ಕೂಡ ಕಾಂಗ್ರೆಸ್ ತೆಗೆದುಕೊಳ್ಳಕ್ ಬರೋದಿಲ್ಲ. ಯಾಕಂದ್ರೆ ಇದು ಪಬ್ಲಿಕ್ ಅಮ್ಯಾನಿಟಿ ಸೈಟ್ ಅಂತ ಇರ್ತದೆ, ಇದು ಅವ್ರಿಗೆ ಮಾತ್ರ. ಇದನ್ನ ಚಂದ್ರ ಚನ್ನರಾಯಪಟ್ಟಣ ಒಂದು ಲಕ್ಷ ಮೂವತ್ತಾರು ಸಾವಿರಕ್ಕೆ ತಗೊಂಡಿದ್ದಾರೆ. ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಒಂದು ಕೋಟಿ ನಲವತ್ತೈದು ಲಕ್ಷ ಎಪ್ಪತ್ತೆಂಟು ಸಾವಿರದನ್ನ ಏಳು ಲಕ್ಷ ಇಪ್ಪತ್ತೆಂಟು ಸಾವಿರಕ್ಕೆ ಬರ್ಕೊಂಡಿದ್ದಾರೆ. This is all five percent only. ಇದೊಂದು. ಗೌರಿಬಿದ್ನೂರಲ್ಲಿ ತೊಂಬತ್ತು ಲಕ್ಷ ಎಂಬತ್ತು ಸಾವಿರದ ಒಂಬೈನೂರು ರೂಪಾಯಿದನ್ನ ನಾಲ್ಕು ಲಕ್ಷ ಐವತ್ನಾಲ್ಕು ಸಾವಿರಕ್ಕೆ ತಗೊಂಡಿದ್ದಾರೆ. ಮಾನ್ವಿಯಲ್ಲಿ ಮೂವತ್ತೇಳು ಲಕ್ಷ ಎಂಬತ್ತೇಳು ಸಾವಿರದ ಐದುನೂರು ರೂಪಾಯಿ ಸೈಟನ್ನ ಒಂದು ಕೋಟಿ ಒಂದು ಲಕ್ಷ ಎಂಬತ್ತೊಂಬತ್ತು ಸಾವಿರ. ಶಾಪುರದಲ್ಲಿ ತೊಂಬತ್ತೈದು ಲಕ್ಷ ಎಪ್ಪತ್ತೊಂದು ಸಾವಿರದ ನೂರ ನಲವತ್ನಾಲ್ಕು ರೂಪಾಯಿ ಸೈಟನ್ನ ನಾಲ್ಕು ಲಕ್ಷ ಎಪ್ಪತ್ತೆಂಟು ಸಾವಿರ ಅಂದ್ರೆ ಕೇವಲ ಐದು ಪರ್ಸೆಂಟ್ಗೆ. ಬಸವ ಕಲ್ಯಾಣದಲ್ಲೂ ಕೂಡ ಹಾಗೆ ಮಾಡಿದ್ದಾರೆ. ಅಲ್ಲಿ ರೇಟ್ ಹಾಕಿಲ್ಲ, ರೇಟೇ ಹಾಕಿಲ್ಲ. ಅದಕ್ಕೆ ಏಳ್ನೂರ ಏಳು ಪಾಯಿಂಟ್ ನಲವತ್ತೇಳು ಚದರ ಮೀಟರ್ ತಗೊಂಡ್ರು ಕೂಡ ರೇಟ್ ಹಾಕಿಲ್ಲ. ಲಿಂಗ್ಸುಗೂರ್ ನಲವತ್ತಾರು ಸಾವಿರದ ತೊಂಬತ್ತೊಂಬತ್ತು ಲಕ್ಷ ಲಕ್ಷ ನಲವತ್ತ ಆರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ಇದನ್ನ ಎರಡು ಲಕ್ಷ ಮೂವತ್ನಾಲ್ಕಕ್ಕೆ ಬರ್ಕೊಂಡಿದ್ದಾರೆ.
ಒಂದು ಕೋಟಿ ಎಪ್ಪತ್ತು ಸಾವಿರ ತುಮಕೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಒಂದು ಕೋಟಿ ಎಪ್ಪತ್ತು ಲಕ್ಷದ್ದು ಎಂಟು ಲಕ್ಷ ಐವತ್ತು ಸಾವಿರಕ್ಕೆ ಬರ್ಕೊಂಡಿದ್ದಾರೆ. ಹುಬ್ಬಳ್ಳಿ ಧಾರವಾಡದಲ್ಲಿ ನೋಡಿ, ಇಲ್ಲಿ ರೇಟೇ ಹಾಕಿಲ್ಲ. ವಿಸ್ತೀರ್ಣ ಎರಡು ಸಾವಿರದ ಒಂಬೈನೂರ ಎಂಬತ್ತೆಂಟು, ಇದು ರೇಟೇ ಹಾಕಿಲ್ಲ. ಹೀಗೆ ಸುಮಾರು ಇಲ್ಲಿ ಹನ್ನೆರಡು, ಇಲ್ಲಿ ಹನ್ನೆರಡು ಸೈಟು ಇಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲೊಂದು ಒಂದು ವೇಳೆ ರಾಜಕೀಯ ಇಲ್ಲಿ ಕರ್ನಾಟಕ ನಗರಾಭಿವೃದ್ಧಿ ಪ್ರಾಧಿಕಾರಿಗಳ ನಾಗರಿಕ ಸೌಲಭ್ಯ ನಿವೇಶನ ಹಂಚಿಕೆ ನಿಯಮಗಳ ಸಾವಿರದ ಒಂಬೈನೂರ ತೊಂಬತ್ತ ಒಂದು ಹಾಗೂ ಕರ್ನಾಟಕ ಯೋಜನಾ ಪ್ರಾಧಿಕಾರಿಗಳ ನಾಗರಿಕ ಸೌಕರ್ಯ ನಿವೇಶನಗಳ ಹಂಚಿಕೆ ನಿಯಮಗಳ ಎರಡು ಸಾವಿರ ಹದಿನಾರರ ಅನ್ವಯ ಹಾಗೂ ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರ ಹದಿನೇಳರ ಅಧಿಸೂಚನೆ ಸಂಖ್ಯೆ ಅನ್ವಯ ನಾಗರಿಕ ಸೌಲಭ್ಯ ನಿವೇಶನಗಳನ್ನು ಕಾಂಗ್ರೆಸ್ ಭವನ ಟ್ರಸ್ಟ್ ರಿಜಿಸ್ಟರ್ಡ್ ಬೆಂಗಳೂರು ಇವರಿಗೆ ಮಂಜೂರು ಮಾಡಲು ಅವಕಾಶವಿರುವುದಿಲ್ಲವೆಂದು ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಆಫೀಸರ್ಗಳು ಇದಕ್ಕೆ ಈಗಾಗಲೇ ಪ್ರಸ್ತಾವನೆ ಕೊಟ್ಟಿದ್ದಾರೆ. ಈ ಸೈಟ್ಗಳನ್ನ ಈ ಕಾಂಗ್ರೆಸ್ ಟ್ರಸ್ಟ್ಗೆ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಕಾನೂನಿನಲ್ಲಿ ಅಂತೇಳಿ ಈಗಾಗಲೇ ಅವರು ಕೊಟ್ಟಿದ್ದಾರೆ. ಆದರೆ ಇಂತಹ ಪ್ರಸ್ತಾವನೆಗಳನ್ನು ಕರ್ನಾಟಕ ಸರ್ಕಾರದ ವ್ಯವಹಾರ ನಿರ್ಣಯದ ನಿಯಮಗಳು ಸಾವಿರದ ಒಂಬೈನೂರ ಎಪ್ಪತ್ತೇಳರ ನಿಯಮ ಇಪ್ಪತ್ತು ಬಾರ್ ಒಂದು ಬಿ ಬಾರ್ ಟು ಅನ್ವಯ ಸಚಿವ ಸಂಪುಟದ ಮುಂದೆ ಮಂಡಿಸಿ ಸಚಿವ ಸಂಪುಟವು ಅನುಮೋದಿಸಿರುವಂತೆ ಸದರಿ ನಾಗರಿಕ ಸೌಲಭ್ಯ ನಿವೇಶಗಳನ್ನು ಮಂಜೂರು ಮಾಡಲಾಗಿದೆ. ಇದು ಬಿ ಎಸ್ ಸುರೇಶ್, ಬೈರತಿ ಸುರೇಶ್ ಅವರು ಕೊಟ್ಟಿರ್ತಕ್ಕಂಥ ವರದಿ. ಇವ್ರೇನ್ ಮಾಡಿದ್ದಾರೆ ಅಂದ್ರೆ, ಆಫೀಸರ್ಗಳು ಇದನ್ನು ಯಾವುದೇ ಕಾರಣಕ್ಕೂ ಕಾನೂನು ಬಾಹಿರಾಗುತ್ತೆ, ಅದರಿಂದ ನಾವು ಕೊಡಕ್ಕಾಗೋದಿಲ್ಲ ಅಂತೇಳಿ ಮಂಡನೆ ಮಾಡಿದ್ದಾರೆ. ಇದನ್ನೇನ್ ಮಾಡಿದ್ದಾರೆ, ಸರ್ಕಾರ ಸಂಪುಟದ ಸಭೆಯಲ್ಲಿ ಮಂಡಿಸಿ ಇದಕ್ಕೆ ವಿಶೇಷವಾದ ಇದು ಕಾನೂನನ್ನ ಕಾನೂನು ಮಾಡಿದ್ದಾರೆ ಅಂತ ಹೇಳಲ್ಲ, ಕ್ಯಾಬಿನೆಟ್ ತೀರ್ಮಾನ ತಗೊಂಡು ಇವುಗಳನ್ನ ಹಂಚಿಕೆ ಮಾಡಲಾಗಿದೆ. ಅಂದಮೇಲೆ ಟೋಟಲ್ ಮಾಡಿ
ಒಟ್ಟು ಎಷ್ಟು ಸರ್ ಸೈಟ್ ಎಷ್ಟು ಬೆಲೆ, ಸರ್ವೆ ಎಷ್ಟು ಮತ್ತೆ ದುಡ್ಡು ಕೊಟ್ಟಿರೋದು ಎಷ್ಟು?
ಅದೇ ಅದೇ ಹೇಳ್ತಾ ಇದ್ದೇನೆ ಹೇಳ್ತಾ ಇದ್ದೇನೆ ಆಮೇಲೆ ಕಂದಾಯ ಇಲಾಖೆಯಲ್ಲೂ ಅದೇ ರೀತಿ ಬಂದಿವೆ. ಗ್ರಾಮ ಬೆಂಗಳೂರು ಗ್ರಾಮಾಂತರದ್ದು ಕಂದಾಯ ಇಲಾಖೆ, ತುಮಕೂರ್ದು ಕಂದಾಯ ಇಲಾಖೆ, ಚಾಮರಾಜನಗರದ್ದು ಕಂದಾಯ ಇಲಾಖೆ, ದಕ್ಷಿಣ ಕನ್ನಡದಲ್ಲಿ ಕಂದಾಯ ಇಲಾಖೆ ಮತ್ತು ಉಡುಪಿಯಲ್ಲಿ ಕಂದಾಯ ಇಲಾಖೆ. ಇಲ್ಲಿ.